ಕಿಪ್ಪಿ, ನಾವು ಫಸ್ಟ್ ಜಗಳ ಆಡ್ಕೊಂಡು ಸ್ವಲ್ಪ ದೂರ ಆಗಿದ್ವಿ. ಇವಾಗ ಜಸ್ಟ್ ಒಂದ್ 3 ಮಂತ್ ಆದ್ಮೇಲೆ ನಾವು ಮತ್ತೆ ಒಂದಾಗಿದೀವಿ. ಇದಕ್ಕೆ ಏನಾರು ಹೇಳ್ತೀಯಾ? ಮತ್ತೆ ನಮ್ಮ ಬಗ್ಗೆ ನೆಗೆಟಿವ್ ಮಾತಾಡ್ತಿದ್ದಾರೆ ಇವಾಗ ಒಂದಾಗಿದ್ದಕ್ಕೆ, ಇದ್ರ ಬಗ್ಗೆ ಏನ್ ಹೇಳ್ತೀಯ ನೀನು?
ಇದ್ರ ಬಗ್ಗೆ ನಾನು ನೆಗೆಟಿವ್ ಮಾತಾಡೋರಿಗೆ ಏನು ಹೇಳಕ್ ಹೋಗಲ್ಲ. ಅವ್ರು ಮಾತಾಡ್ಕೊಂಡ್ ಇಲ್ಲೇ. ಸೊ ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡಕ್ ಹೋಗಲ್ಲ. ಯಾವ್ದೋ ಅಂದ್ರೆ ಬ್ಯಾಡ್ ಟೈಮ್ ನನ್ ಬಗ್ಗೆ ಹೇಳಕ್ಕಿಂತ ನನ್ ಬಗ್ಗೆ ನಿನ್ನ ಹತ್ರ ಏನೇನ್ ಬಂದ್ ಯಾರ್ಯಾರು ಏನೇನ್ ಹೇಳಿ ದೂರ ಮಾಡಿದ್ರು ಅಂತ ಗೊತ್ತಿಲ್ಲ. ಸೊ ಆ ಟೈಮಲ್ಲಿ ನೀನು ಟರ್ನ್ ಆಗಿದೆ. ಸೊ
ಏ ಮೈ ಮೇಲ್ ಮಾಡ್ಗಿಡಿ ಬೇ.
ಬಿಟ್ರೆ ಮೈ ಮೇಲೆ ಮಾಡ್ತಾಳೆ ಈಕಿ.
ಏ ಹಿಂಗ್ಯಾಕ್ ಮಾಡಕ್ ಕುಂತಳ್ಳಿ ಇವತ್ತು ರೇಷ್ಮಕ್ಕ?
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ.
ಬಾಯಿ ಮುಚ್ಚಲೆ, ಅದಕ್ಕಷ್ಟೇ ಅಲ್ಲ ವಾಂತಿ ಆಗದ್.
ಮೊದಲ ಬಾರಿ ಹಿತ್ತಲಿನಲ್ಲಿ ಮಾವ ಬಂದನು.
ಓ ಮಾವ ಬಂದ, ಬಂದ್ ಏನ್ ಮಾಡ್ದ?
ಕೆಲ್ಸ ಇರುತ್ ಬಿಡ್ಲೆ.
ಏನ್ ಕೆಲ್ಸಲೆ?
ಗಜ್ಮಲೆ.
ಓ
ಅರ್ಥ ಆಯ್ತು ಅನ್ಸುತ್ತೆ.
ತಂದ ಒಂದನು.
ಒಂದಕ್ಕೆ ತುಂಬ್ತಾ?
ತುಂಬಿರ್ತದ ಬಿಡ್ಲೆ, ವಯಸ್ಸಾತಲ್ಲ.
ಮಾವಿನ ಕಾಯಿ ಹುಳಿಯ ತಿನ್ನೋ ಆಸೆ ತಂದನು.
ತಂದ್ ಕೊಟ್ನ ಇಲ್ಲ ಬೇ ಮತ್ತೆ?
ತಂದ್ ಕೊಟ್ರೆ ತಂದ್ಬಿಡಲಿ.
ಏನ್ಲೇ ಅಂಗೈ ಆಗಲಷ್ಟು ಗೊತ್ತೈತಿ ಅಂತ ದೊಡ್ಡ ಹಣ್ಣು ತಂದ್ ಕೊಟ್ಬಿಟ್ಟನ್ ಮಾವ.
ಸಿಗ್ತಾವ ಬಿಡ್ಲೆ ಇವಾಗ.
ಲೇ ನನಗೊಂದ್ ಡೌಟ್.
ಏನಲೆ?
ಅಕ್ಕ ಹಣ್ಣ್ ಕಡಿತಿದ್ದಾಳೆ, ಬಟ್ ಅಂಕಲ್ ಯಾಕೆ ಕಿರಿಸ್ತಿದ್ದಾರೆ?
ಅಕ್ಕ ಹಣ್ ಕಡೆ ಕತ್ತಿಲ್ಲ, ಅಂಕಲ್ದು ಹಣ್ಣು ಕಡೆ ಕತ್ತಳ ಹಂಡ.
ಯವ್ವ ಮಾವಿನ ಹಣ್ಣು ಅನ್ಕೊಂಡ್ ಕಾಲ್ ಕಡೆ ಕುಂತಿ ಓಕೆ, ಅದೇ ಬಾಯಿ ಸ್ವಲ್ಪ ಏನಾದ್ರೂ ಮ್ಯಾಲ್ ಹೋಗಿದ್ರೆ
ಸೃಷ್ಟಿ ಮಾಡೋ ವಸ್ತು ಅಸ್ತಿತ್ವ ಕಳ್ಕೊಂತಿತ್ತು ಅಷ್ಟೇ.
ಅಷ್ಟೇ
ಅಷ್ಟೇ.
ಪ್ಲೇ ಇಂಗ್ಲಿಷ್ ಡಿಚಾಕ್ ಡಿಚಾಕ್ DJ song. B gutter ಪಾನಿ ಪಿ.
ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ?
ಕತ್ತಿ ಮೇಸಕ್ ಕಣ್ರಿ ಕತ್ತಿ. ಏನ್ಲೇ ನಿನಗ್ ಹೊಡೆದಿದ್ದಕ್ಕೆ ನಿಮ್ ಹುಡುಗಿ ಹೇಳ ಅಂತಾಳಲ್ಲ. ನಮ್ಮ ಹುಡುಗಿ ಸಾರಿ ಸಾರಿ ತೋ, ನಿನ್ ಗಂಡಗೆ ಇನ್ನೂ ಹೊಡಂಗಿಲ್ಲ.
ಯಾಕೆ ಜನರೇ?
ಹಾಯ್ ಕಪಿ. ಕಪಿ, ನಾನ್ ಯಾವಾಗ್ಲೂ ನಿನ್ ಬಗ್ಗೆನೇ ಯೋಚನೆ ಮಾಡ್ತಿರ್ತೀನಿ.
ನಿಜವಾಗ್ಲೂ?
ನಿಜವಾಗ್ಲೂ ಕಪಿ. ಬೇಕಾದ್ರೆ ಕಿಚನ್ ಕ್ವೀನ್ ಮೇಲೆ ಆಣೆಗೂ. ಬರ್ಬೇಡವಾ ಬರ್ಬೇಡ, ಬಂದಿ ಕಿಚನ್ ತಕೋಬೇಡ ನಂದದ.
ಹುಡ್ಗಿ ನೋಡಕ್ ಹೋಗಿದ್ದಲ್ಲ, ಏನಾಯ್ತು?
ಹುಡ್ಗಿನ್ ನೋಡಿ ಲೈಟ್ ಆಗ ಒಂದ್ ಹಾರ್ಟ್ ಅಟ್ಯಾಕ್ ಆಯ್ತು.
ಮೊದಲ ಮಳೆಯಂತೆ ಅಡಗಿ ಸುರಿದಿದೆ, ಬಂದ ಬಂದ ಮೇಘರಾಜ ನನ್ನ ಮನೆಯ ಕೆರೆಗೆ.
ಮೇಘರಾಜನೇ ನಿಂದೆ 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 ಈ ಮಳೆ ಬಾ ಬಾ ಬಾ.
ನೋಡು, ಇದ್ರ ತುಂಬಾ ನೀನೇ ತುಂಬ್ಕೊಂಡಿದ್ಯಾ. ನನಗೆ ಎಷ್ಟೇ ನೋವಾಗ್ಲಿ ನಾನ್ ತಡ್ಕಂತೀನಿ. ಆದ್ರೆ ನಿನ್ ಇಷ್ಟೇ ಎಷ್ಟು ನೋವಾದ್ರೂ ನಾನು ಹುಚ್ಚಾಗ್ಬಿಡ್ತೀನಿ, ಹುಚ್ಚಾಗ್ಬಿಡ್ತೀನಿ.
ಕೆಲವರು ನೋಡ್ಲಿಕ್ಕೆ ಫುಲ್ ಡೀಸೆಂಟ್, ಆದ್ರೆ ಒಳಗೊಳಗೆ ಫುಲ್ ಪೋಲಿಗಳಾಗಿರ್ತಾರೆ. ಎಂತ ನೀನ್ ಆತರ ನನ್ನ ನೋಡೋದು? ನಿನ್ ಬಗ್ಗೆನೇ ಮಾತಾಡ್ತಾ ಇದೀನಿ ನಾನು.
ಹಾಕಿದೆ, ಚೆಕ್ ಮಾಡಿ, ಖುಷಿಯಾಗಿರಿ.
ಬೆಟ್ಟಪ್ಪ ಬೆಟ್ಟಪ್ಪ ನಾನೇ ಕಾಣೋ ಬೆಟ್ಟಪ್ಪ. ಈ ಬೆಟ್ಟ ಮುಂದೆ ಹೋಗ್ತಾ ಇದೆ, ಜನ ಹರ್ಕೊಂಡ್ ಬರ್ತಾ ಇರ್ತಾರೆ. ಬಾರಲೆ, ಈ ಬೆಟ್ಟ ಮಾತು ಕೊಟ್ಟ ಮೇಲೆ ತಿಕ್ಕ ಕೊಟ್ಟಂಗಿರ್ತದೆ. ಬಾರಲೆ, ತಿಕ್ಕಂಸ್ಕಣಲೆ.
ಬೆಟ್ಟಣ ಬೆಟ್ಟಣ.
ಏನ ತಂಗಿ, ಏನ ಇಲ್ಲಿ ಮಾಡ್ತಾ, ಏನ್ ಮಾಡ್ತಾರೆ ಇಲ್ಲಿ?
ಅಣ್ಣ, ನನ್ ಮಗನ್ ಹುಡ್ಕೊಂಡ್ ಬಂದೆ ಅಣ್ಣ, ಮೆಂಟು ಮಚ್ಚ ಕಳೆದೋಗ್ಬಿಟ್ಟವನಣ್ಣ.
ಯಾರು ನಿಂತ ಮಗ?
ಇವನು ಅಣ್ಣ, ನೋಡೋಣ, 500 ರೂಪಾಯಿ ಹೊಟ್ಟೆ ಬೇರೆ ಹಸಿರು.
लेकिन ये साला कर क्या रहा है यहाँ पे?
ಅಲ್ಲ, ರೇಷ್ಮಾ ರೇಮಂಡ್ ಡಿಸ್ಕೌಂಟ್ ಸೇಲ್ ಅವ್ರೆ, ಈ ಸರಿ ಏನೋ ಮಾವಿನ ಹಣ್ಣು ತಿನ್ನೋ ತರ ಕನ್ಸ್ ಬಿದ್ದಿದೆ. ಓಕೆ, ನೆಕ್ಸ್ಟ್ ಟೈಮ್ ಅಂದ್ರೆ ಮುಂದಿನ ಸರಿ ಏನಾದ್ರೂ ಅಪ್ಪಿ ತಪ್ಪಿ ಈ ಕಡಲೆ ಬೀಜ ತಿನ್ನೋ ತರನೋ, ಅಥವಾ ಖರ್ಜೂರ ತಿನ್ನೋ ತರನೋ, ಅಥವಾ ಈ ಕಿಂಡ್ರು ಜಾಯಿನ ಬಿಡಿಸ್ಕೊಂಡು ತಿನ್ನೋ ತರನೋ, ಈ ಸಪೋಟ ಹಣ್ಣು, ಚೆರಿ ಹಣ್ಣುಗಳು, ನೇರಳೆ ಹಣ್ಣು ಅಗಿಯೋ ತರನೋ, ಅಥವಾ ಈ ಬಾಳೆ ಹಣ್ಣು ಸಿಪ್ಪೆ ಸುಳಿದಿ ಬಾಯಿ ಹಾಕೊಳಕ್ ಹೋಗ್ತಾ ಇದ್ದೀನಿ ಅನ್ನೋ ಮುಂಚೆ ಮೂರ್ ಸತಿ ಹಿಂಗ್ ಕೆನ್ನೆಗೆ ಒಡ್ಕೊಂಡು ಒಂದು ಸರಿ ಜೋರಾಗಿ ಹಿಂಗ್ ಗಿಂಟ್ಕೊಂಡು, ಒಡ್ಕೊಂಡಿದ್ದು ಗಿಂಟ್ಕೊಂಡಿದ್ದು ನೋವು ಆದ್ರೆ ಆಮೇಲೆ ನೀನ್ ತಿನ್ಬೋದು. ಇಲ್ಲ ಅಂತ ಅಂದ್ರೆ ಆ ತುರಿಮಣೆ ಅಲ್ಲಲ್ಲಿ ಪಕ್ಕದಲ್ಲಿರೋರು ಬುಡಕ್ ಬಾಯ್ ಹಾಕ್ಬಿಡ್ತೀಯ. ಅಂಕಲ್, ನೀವು ಹುಷಾರು.